ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಖಡಕ್ ವಾರ್ನಿಂಗ್ ಅನ್ನು ಕೊಟ್ಟಿದ್ರು. ಆ ವಾರ್ನಿಂಗ್ಗೆ don't care ಅನ್ನುವಂಥ ವಾತಾವರಣ ನಿರ್ಮಾಣವಾಗಿದೆ. ಹೌದು, ಖರ್ಗೆ ವಾರ್ನಿಂಗು ಸಚಿವರು don't care. ವಿಧಾನಸೌಧದಲ್ಲಿ SC-ST ಸಚಿವರು ಮಾತುಕತೆಯನ್ನ ನಡೆಸಿದ್ದಾರೆ. 20 ನಿಮಿಷಗಳ ಕಾಲ ಗುಪ್ತ ಗುಪ್ತ ನಡೆದಿರುವಂತಹ ಚರ್ಚೆ ಅದು. ಹಾಗಾಗಿ ಈ ಒಂದು ಡಿಸ್ಕಷನ್ ಮಗದೊಂದು ಚರ್ಚೆಗೆ ಕಾರಣವಾಗಿದೆ. ನಾಲ್ವರು ಸಚಿವರು ಭೇಟಿಯನ್ನು ಕೊಟ್ಟಿರುವುದರಿಂದಾಗಿ ಏನಾಗ್ತಾ ಇದೆ, ಏನು ಮಾತುಕತೆಯನ್ನು ನಡೆಸಿರಬಹುದು ಅನ್ನುವಂತಹ ಕುತೂಹಲ ಹೆಚ್ಚಾಗಿದೆ. Doctor G Parameshwar, K N Rajanna, H C Mahadevappa ಸೇರಿದಂತೆ ST ಸಮುದಾಯದ ಸ್ವಾಮೀಜಿ ಜೊತೆ ಸತೀಶ್ ಜಾರಕಿಹೊಳಿ ನಡೆಸಿರುವಂತಹ ಸಭೆ ಇದು. ನೋಡಿ, ಈಗಾಗಲೇ ಬಹುದೊಡ್ಡ ಸಮಾವೇಶವನ್ನು ನಡೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚಿಂತನೆಯನ್ನ ನಡೆಸಿದ್ರು. ಅದಕ್ಕೆ ಎಲ್ಲ ರೀತಿಯ ತಯಾರಿಯನ್ನ ಡಾಕ್ಟರ್ ಜಿ ಪರಮೇಶ್ವರ್ ಬಣದವರು ಮಾಡಿಕೊಂಡಿದ್ರು. ಆದರೆ ಅಲ್ಲಿಗೊಂದು ತಡೆಯನ್ನ ಒಡ್ಡಲಾಗುತ್ತೆ. ಹೈಕಮಾಂಡ್ ಸೂಚನೆಯಂತೆ ತಾತ್ಕಾಲಿಕವಾಗಿ SC-ST ಸಮಾವೇಶವನ್ನ ರದ್ದು ಮಾಡಿದ್ರೂ ಕೂಡ ಅದು ರದ್ದಾಗಿಲ್ಲ, ಪೋಸ್ಟ್ಪೋನ್ ಅನ್ನುವಂತಹ ಸಂದೇಶವನ್ನ ಡಾಕ್ಟರ್ ಜಿ ಪರಮೇಶ್ವರ್ ಸೇರಿದಂತೆ ಹಲವರು ಹೇಳಿದ್ರು. ಇದೀಗ ನೋಡಿ, ಈ ಭೇಟಿ ಬಹಳ ಕುತೂಹಲವನ್ನ ಹೆಚ್ಚು ಮಾಡಿದೆ. ರೈಟ್, ಇವತ್ತು ಯಾರು ಕೂಡ ಬಹಿರಂಗವಾಗಿ ಈ ಭೇಟಿಯ ಕುರಿತಂತೆ, ಚರ್ಚೆಯ ಕುರಿತಂತೆ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಅಂದ್ರೂ ಕೂಡ ನೋಡಿ, ಇಲ್ಲಿ ಎಚ್ ಸಿ ಮಹಾದೇವಪ್ಪನವರು ಇದ್ದಾರೆ, ಸತೀಶ್ ಜಾರಕಿಹೊಳಿ ಇದ್ದಾರೆ, ಡಾಕ್ಟರ್ ಜಿ ಪರಮೇಶ್ವರ್ ಇದ್ದಾರೆ, ಇನ್ನು ST ಸಮುದಾಯದ ಸ್ವಾಮೀಜಿ ಕೂಡ ಇರೋದ್ರಿಂದಾಗಿ ಈ ಚರ್ಚೆ ಒಂದಷ್ಟು ಕುತೂಹಲವನ್ನಂತೂ ಹೆಚ್ಚು ಮಾಡಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.